ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಜೀವನ ಎದುರಿಸೋಕೆ ಗೊತ್ತಿರಬೇಕು ಅಂತ ದೊಡ್ಡವ್ರು ಹೇಳ್ತಾರೆ, ಆದರೆ ನಾನು ಜೀವನದಲ್ಲಿ ಹೆದರ್ಸೋಕೆ ಗೊತ್ತಿರಬೇಕು ಅನ್ನೋನು.
ಅಪ್ಪ ಪುಣ್ಯಾತ್ಮ, ನಂದೇ ಇಲ್ಲಿ ದೊಡ್ಡ ಸಂಕಟ ಆಗಿದೆ, ನೀನ್ ಬೇರೆ ಬಿಲ್ಡಪ್ ಡೈಲಾಗ್ ಬೇರೆ ಹೊಡಿತಿದೀಯಾ? ಅದು ಸರಿ, ಪ್ರತಿ ಸಲ ಸಿಗೋಣ ಅಂದಾಗ ಊರಿನ ಹೊರಗಡೆ ಜಾಗ ಹೇಳ್ತಿದ್ದೆ, ಇವತ್ತೇನು ಮನೆಗೆ ಬಂದ್ಬಿಟ್ಟಿದ್ಯಾ?
ನನಗೆ ಸಿಗರೇಟ್ ಸೇದಬೇಡ, ಡ್ರಿಂಕ್ಸ್ ಮಾಡಬೇಡ ಅಂದರೆ ಬೇಜಾರಾಗಲ್ಲ, ಆದರೆ ಹಿಂಗ್ಯಾಕೆ ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ ಮಾತ್ರ ತುಂಬ ಸೈಕಾಗುತ್ತೆ.
ನೀನ್ ಯಾವಾಗ ತಾನೇ ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟಿದೀಯಾ?
ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಬರೋಕೆ ಕೇಳಿದೆ, ಏನದು?
ನಂಗೆ ಒಂದು ಸತ್ಯ ಗೊತ್ತಾಗ್ಬೇಕು, ವಾಸಂತಿ ಕಟಾರೆ ಬಗ್ಗೆ.
ಏಯ್, ಯಾಕೆ ಏನೇನೋ ಮಾತಾಡ್ತಾ ಇದ್ಯಾ? ಸಡನ್ನಾಗಿ ಏನಾದ್ರು ಜ್ವರ ಏನಾದ್ರು ಬಂದಿದೆಯಾ, ಏನು ಕತೆ?
ನನ್ನ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಅಲ್ಲ.
ಫಸ್ಟ್ ಆಫ್ ಆಲ್ ವಾಸಂತಿ ಬಗ್ಗೆ ನನಗೆ ಗೊತ್ತಿದೆ ಅಂತ ನಿನ್ಗೆ ಹೇಳ್ದವ್ರು ಯಾರು?
ಕಟಾರೆ ಬಗ್ಗೆ ಇಂಚಿಂಚು ಗೊತ್ತಿದೆ ನಿಂಗೆ, ನೀನೇ ತಾನೇ ಮುಂದೆ ನಿಂತು ನಮ್ಮಿಬ್ರು ಮದ್ವೆ ಮಾಡಿಸಿದ್ದು.
ಒಂದು ವಿಷಯ ಸರಿತಾ ಕಟಾರೆ ಅವ್ರಿಗೆ ಸರಿಯಾಗಿ ನೆನಪಿಲ್ಲ ಅನಿಸುತ್ತೆ. ನೀವು ಮಾಡ್ಕೊಂಡ್ರೆ ಅವಾಂತರಕ್ಕೇನೆ ನಿಮ್ಗೆ ವಯಸ್ಸಾದವ್ರನ್ನ ಕೊಟ್ಟು ಮದುವೆ ಮಾಡಿದ್ದು. ನೆನಪಿಲ್ವಾ ಹಿಂದೆ ಏನೇನಾಗಿದೆ ಅಂತ?
ಆಯ್ತು ಬಿಡು, ಎಲ್ಲ ನಂದೇ ತಪ್ಪಲ್ವಾ? ಇಲ್ಲಿ ನಿನ್ ತಂಗಿಗೆ ಏನೇ ಪ್ರಾಬ್ಲಮ್ ಆದ್ರೂ ನಿಂಗೆ ಕೇರಿಲ್ಲ ಅಲ್ವಾ?
ಸರಿತಾ, ಸುಮ್ಮನೆ ನೀನು ಏನೇನೋ ಮನ್ಸಿಗೆ ಹಚ್ಕೊಂಡಿದ್ಯಾ ಅಷ್ಟೆ.
ನಿಂಗಿನ್ನೂ ಈ ಮನೆ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ವಾಸಂತಿನ ಕೊಲೆ ಮಾಡಿದ್ದು ಆ ಕಟಾರೇನೆ.
ಇನ್ ಮುಂದಕ್ಕೆ ಏನೇನಾಗುತ್ತೋ ಏನೋ, ನಿಂಗೇನು ಅರ್ಥ ಆಗ್ತಾ ಇಲ್ಲ ನಾನು ಏನ್ ಹೇಳ್ತಿದ್ದೀನಿ ಅಂತ.
ನಿನಗೆ ಒಂದು ಮಾತು ಹೇಳಲಾ? ಚದುರಂಗದಲ್ಲಿ ಮಂತ್ರಿ ಜಾಸ್ತಿ ಮೂವ್ ಮಾಡಲ್ಲ, ಹಾಗಂತ ಅವನು ಏನೂ ಮಾಡೋದೇ ಇಲ್ಲ ಅನ್ನೋದು ಮುಟ್ಟಾಳ್ತನ. ನಿನ್ನ ಕಣ್ಣೆದುರಿಗೆ ನಾನು ಇಲ್ಲದೇ ಇರ್ಬೋದು, ಆದರೆ ಇಲ್ಲಿ ನಡೆಯೋ ಯಾವ ವಿಷಯನೂ ನನ್ನ ಕಣ್ತಪ್ಪಿ ಹೋಗೋದಿಲ್ಲ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಹೇ, ಬಂದ್ ಎಷ್ಟೊತ್ತಾಯ್ತು, ಮಾತಿಲ್ಲ ಕತೆ ಇಲ್ಲಪ್ಪ.
ಹಾಂ, ಆ ಮಾತನ್ನು ನೀನೇ ಶುರು ಮಾಡ್ಬೋದಲ್ಲ.
ಅಯ್ಯೋ ಯಾಕೆ ಬಿಡಮ್ಮ, ನಾನೇನೋ ಹೇಳೋದು ಅದಿನ್ನೇನೋ ಆಗೋದು, ಯಾಕೆ ಬೇಕದು?
ಹೋ, ಹಾಗಂತ ಮಾತಾಡೋದೇ ನಿಲ್ಸೋದಾ?
ಮಾತು ನಿಲ್ಸಿದ್ ನಾನಾ?
ಮತ್ತಿನ್ಯಾರು, ನಾನಾ?
ಕೂತ್ ಮಾತಾಡೋಕ್ಕೆ ಅಷ್ಟು ದೊಡ್ಡ ಮನೆ ಇತ್ತು, ಅದೆಲ್ಲ ಬಿಟ್ಟು I B ನಾನು ಮೀಟ್ ಮಾಡೋದು ಬೇಕಿತ್ತಾ? ನಮ್ಮ ಮನೆಗೆಲ್ಲ ಯಾಕೆ ಬರ್ತೀರಾ ಮೇಡಮ್? ಎಷ್ಟಾದರೂ ಕಟಾರೆ ಮನೆ, ಬಂದರೆ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂತ ಬರಲ್ಲ ಅಲ್ವಾ?
ಅದು ಹಾಗಲ್ಲ ಕಣೆ.
ಮತ್ತಿನ್ ಹೇಗೆ? ಯಾವುದೋ ಸಮಸ್ಯೆಗೆ ಯಾರ್ದೋ ಮೇಲೆ ಮಾತು ಬಿಟ್ರೆ ಹೇಗೆ?
ಅಮ್ಮ ತಾಯಿ, ನಾನು ಹೇಳಿದ್ನ ಇವಾಗ ಮಾತು ಬಿಡ್ತೀನಿ ಅಂತ?
ಓ, ದೊಡ್ಡದಾಗಿ ಡೈಲಾಗ್ ಹೊಡೆದಿದ್ಯಾರೋ, ಇನ್ಮೇಲೆ ಸಿಗೋಕ್ಕಾಗುತ್ತೋ ಇಲ್ವೋ ಹಾಗೆ ಹೀಗೆ ಅಂತ. ನೋಡು, ಊರಿನ ಸಮಸ್ಯೆ ಏನೇ ಇರ್ಬೋದು, ಆದ್ರೆ ಅದು ನಮ್ಮಿಬ್ರು ಫ್ರೆಂಡ್ಶಿಪ್ಪಿಗೆ ಅಡ್ಡ ಬರಬಾರ್ದು, ಗೊತ್ತಾಯ್ತಾ?
ಅಮ್ಮ ತಾಯಿ, ಟೆನ್ಷನಲ್ಲೇನೋ ಹಾಗೆ ಹೇಳ್ದೆ, ಅದನ್ನೇ ಇಟ್ಕೊಂಡಿದ್ಯಲ್ಲ. ಹಾಗೇನಾದ್ರೂ ಮಾತು ಬಿಡೋದಿದ್ದಿದ್ರೆ ನೀನ್ ಕರೆದ್ ಕೂಡ್ಲೆ ಇವತ್ತು ಇಲ್ಲಿಗೆ ಬರ್ತಿದ್ನಾ ಹೇಳು?
ಹ್ಮ್, ಹೋಗ್ಲಿ ಬಿಡು. ಹೌದು, ನಿಮ್ಮ ಮನೇಲಿ ನನ್ ಕಂಡ್ರೆ ಯಾಕೆ ಹಾಗೆ ಮಾಡ್ತಾರೆ?
ಎಲ್ಲ ಗೊತ್ತಿದ್ರು ಹೀಗೆ ಕೇಳ್ತೀಯ ನೀನು?
ನಮ್ಮ ಅಪ್ಪನ್ ಕಂಡ್ರೆ ಇಡೀ ಊರೇ ಒಂಥರ ಮಾಡುತ್ತೆ, ಅದು ಗೊತ್ತಿರೋ ವಿಷಯ. ಬಟ್ ನಾನೇನ್ ಮಾಡಿದ್ದೀನಿ?
ನಾನ್ ವೆಜ್ ಹೋಟ್ಲು ಅಂತ ಬೋರ್ಡ್ ಹಾಕೊಂಡು ಹೋಳ್ಗೆ ಊಟ ಕೊಡ್ತೀವಿ ಅಂದ್ರೆ ಯಾರು ನಂಬಲ್ಲ, ಗೊತ್ತಾಯ್ತಾ?
ಹಲೋ, ನಾನ್ ವೆಜ್ ಹೋಟ್ಲಲ್ಲಿ ಸಿಗೋ ತಿಳಿ ಸಾರಿನ ಟೇಸ್ಟು ವೆಜ್ ಹೋಟ್ಲಲ್ಲೂ ಸಿಗಲ್ಲ, ಗೊತ್ತಾ?
ನಾನ್ ವೆಜ್ ಹೋಟ್ಲ್ ಕುತ್ಕೊಂಡು ತಿಳಿಸಾರು ಕುಡಿದ್ರು ನೋಡೋರ್ಗದು ಸೇರ್ವ ಥರನೇ ಕಾಣಿಸುತ್ತೆ, ಗೊತ್ತಾಯ್ತಾ?
ಯಾರಿಗೇನ್ ಕಾಣಿಸುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವೇನ್ ತಿಂತೀವಿ ಅನ್ನೋದು ಇಂಪಾರ್ಟೆಂಟ್.
ಸರಿ ಬಿಡಮ್ಮ, ನಿನ್ನ ಹತ್ರ ವಾದ ಮಾಡಿ ಯಾರಾದ್ರೂ ಗೆಲ್ಲಕ್ಕಾಗುತ್ತಾ?
ಕಳ್ಳರು ಸಿಕ್ಕಾಕೊಂಡಾಗ ಹೀಗೆ ಹೇಳೋದು. ಅದ್ ಬಿಡು, ನಮ್ಮನೆಗೆ ಯಾವಾಗ ಬರ್ತೀಯಾ ಹೇಳು.
ಏ ಬೇಡಪ್ಪ, ಅಮ್ಮಂಗ್ ಗೊತ್ತಾದ್ರೆ ಅಷ್ಟೇ ಮತ್ತೆ.
ಈ ಯಾರಿಗೂ ಗೊತ್ತಾಗಲ್ಲ ಬಾ ಮರೈತಿ.
ಏ ನಿಂಗಿನ್ನೂ ನನ್ನ ಪರಿಸ್ಥಿತಿ ಗೊತ್ತಿಲ್ಲ.
ಅಬ್ಬಾ, ಈ ಹುಡ್ಗಿರ್ ಎಷ್ಟು ಡ್ರಾಮಾ ಮಾಡ್ತಾರಲ್ಲ. ಊರಿಗೆ ಬಂದ್ರೆ ಹೊಸ್ಲು ದಾಟಕ್ಕೂ ಭಯ ಪಡ್ತಾರೆ. ಅದೇ ಬೆಂಗಳೂರಲ್ಲಿದ್ರೆ ಡೈಲಿ ಒಬ್ಬೊಬ್ಬ ಹೊಸ ಹುಡ್ಗನ್ ಜೊತೆ ನೈಟ್ ಎಲ್ಲ ಚಾಟ್ ಮಾಡ್ತಾರೆ. ಮನೆಯವ್ರ ಎದುರಿಗೆ ಮಹಾಲಕ್ಷ್ಮಿ, ಅದೇ ಮನೆಯಿಂದ ಹೊರಗ್ ಬಂದ್ರೆ ಜೂಲಿ ಲಕ್ಷ್ಮಿ.
ಸರಿ, ಏನ್ ನಿನ್ ಪ್ರಾಬ್ಲಮ್ಮು?
ನಮ್ಮ ಮನೆಗೆ ಯಾವಾಗ ಬರ್ತೀಯಾ?
ಬರ್ತೀನಿ ಒಂದಿನ, ಅದಕ್ಕೆ ಯಾಕೆ ಹಿಂಗಾಡ್ತೀಯ? ಸುಮ್ಮನೆ ವಟ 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 ಅಂತಾಳೆ. ನಂಗೆ ಟೈಮ್ ಆಯ್ತು, ಮಳೆ ಬೇರೆ ಕಮ್ಮಿ ಆಗಿದೆ, ನಾನು ಹೊರಡ್ತೀನಿ.
ಶಾರ್ವರಿ ಕನ್ಸಲ್ಟೆಂಟ್ಸ್ ಉತ್ತಮ ಬೆಲೆಗೆ ಕಾನೂನುಬದ್ಧವಾಗಿ ಆಸ್ತಿ ಖರೀದಿ, ಭೂ ಖರೀದಿ ಹಾಗೂ ಗೃಹ ನಿರ್ಮಾಣ ಮಾಡಬೇಕೇ? ಅಥವಾ ನಿಮ್ಮ ಆಸ್ತಿಯನ್ನು ಮಾರಾಟ ಮಾಡುವ ಆಲೋಚನೆ ಇದೆಯೇ? ಇಂದೇ ಸಂಪರ್ಕಿಸಿ ಶಾರ್ವರಿ ಕನ್ಸಲ್ಟೆಂಟ್ಸ್. ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಯಾದ್ಯಂತ ನಮ್ಮ ಸೇವೆ ಸದಾ ಲಭ್ಯ. ಅಷ್ಟೇ ಅಲ್ಲದೆ ಹೊಸ ತಂತ್ರಜ್ಞಾನ ಬಳಸಿ ಹಳೆ ಶೈಲಿಯ ಚಾವಡಿ ಮನೆ, ಚೌಕಿ ಮನೆ ನಿರ್ಮಾಣ ಮಾಡಿಕೊಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಶಾರ್ಕೋಲ್ಯಾಂಡ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ.
ಇಡೀ ಪ್ರಪಂಚದಲ್ಲಿ ನನಗೆ ಇಷ್ಟ ಆಗದೇ ಇರೋ ಆಟ ಅಂದರೆ ಕಣ್ಣ ಮುಚ್ಚಾಲೆ ಆಟ. ಅದು ನಮ್ಮ ಮನೆಯಲ್ಲೇ ನಡೀತಾ ಇದೆ ಅಂದರೆ ಕಟಾರಗೆ ಸಿಟ್ಟು ಬರದೇ ಇರುತ್ತಾ?
ನೀವೇನ್ ಹೇಳ್ತಾ ಇದ್ದೀರಾ?
ಏನಾಗಿದ್ದು ಅಂತ ಮತ್ತೆ ಹೇಳ್ತಾ ಹೋದರೆ ನೋಡೋ ಜನಕ್ಕೆ ಬೋರ್ ಹೊಡೆಯುತ್ತೆ. ಆಗಿದ್ದು ಹೋಗಿದ್ದೆಲ್ಲ ದೇವ್ರ ಲೆಕ್ಕ, ಮುಂದಾಗೋದೆಲ್ಲ ಈ ಕಟಾರೆ ಲೆಕ್ಕ.
ಅಲ್ಲ ಅದು
ಅಲ್ಲ ಇಲ್ಲ ಎಲ್ಲ ಯಾವುದು ಬೇಕಾಗಿಲ್ಲ. ಇವತ್ತಾಗಿದ್ದು ಮುಂದಕ್ಕಾಗಬಾರ್ದು. ಆದರೆ ಈ ಕಟಾರೆ ಇವತ್ತಿದ್ದಂಗಿರೋದಿಲ್ಲ. ಹೇಳಿದ ಮಾತು ಕಿವಿಗೆ ಮುಟ್ತೋ ಇಲ್ವೋ ಗೊತ್ತಿಲ್ಲ, ಮನಸ್ಸಿಗೆ ಮುಟ್ತು ಅಂದ್ಕೊಂಡಿದ್ದೀನಿ. ಈ ತಪ್ಪು ಇನ್ನು ಮುಂದೆ ನಡಿಬಾರ್ದು ಅಷ್ಟೇ.
ಅಣ್ಣ ಬಂದೋಗಿರೋದೇ ಎಫೆಕ್ಟ್ ಇದು. ಇಲ್ಲಿ ಬಿಡಿಸ್ಬೇಕಾಗಿದ್ದು ತುಂಬಾ ಗಂಟಿದೆ, ಒಂದೊಂದಾಗೆ ಬಿಡಿಸ್ತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.